ಅರ್ಧನಾರೀಶ್ವರರು ಟೀ ರಸ್ಕು ಕುಡಿತಾ ಇದ್ದಾರೆ. ವಾಲಿ ಪರ್ವತದಲ್ಲಿ ವಾಲಿಯವರು ಟೀ ಕುಡಿತಾ ಇದ್ದಾರೆ.
ಕೈಲಾಸದ ಕಡೆಗೆ.
ನನ್ನ ಡ್ರಾಮಾ ಬದಲು ಸೀರಿಯಲ್ಲೇ ಮಾಡ್ಬೋದಿತ್ತು. ಸ್ಕಿ ದರ್ವಾಜ ಸುಗ್ರೀವನೇ ಬಂದ್ ಕರ್ದೈತೆ. ಹೆಂಗೆ ಹೆಂಗೆ ಎಲ್ಲ ಸಿಕ್ಸಿ ಮಾಡಿಟ್ಟಿದ್ದಾರೆ. ರಾಮ್ಜಿ ಅವರೇ, ಹೆಂಗ ಅನ್ನಿಸ್ತಾ ಇದೆ?
ಬೆಳಗ್ಗೆನೆ ನಮ್ಮದು ನಾಟಕ ತಂಡದವ್ರದ್ದು ಡ್ರೆಸ್ಸಿಂಗ್ ಆಗ್ತಾ ಇದೆ. ಅರ್ಧನಾರೀಶ್ವರರು ರೆಡಿ ಆಗ್ತಾ ಇದ್ದಾರೆ. ಆದರೆ ಇನ್ನೂ ನಮ್ಗೆ ಯಾರಿಗೂ ಗೊತ್ತಿಲ್ಲ ನಾಟಕ ಎಲ್ಲಿ ನಡೆಯುತ್ತೆ ಅಂತ. हमारा पूरा रूटीन ऐसे सरप्राइज रहता है। अभी तक हमें पता नहीं है ड्रामा कहाँ होगा। Kishkindha में सूर्योदय हो रहा है। हम एक गौशाला में कल रुके थे। ऐसे दुर्गा मंदिर का एक बहुत बड़ा गौशाला है। पूज्य स्वामी जी इसको संचालन करते हैं। हज़ारों देसी गाय है और पूरा सेवा गो सेवा हो रहा है इधर। और हमारा तंडा अभी पूरा ड्रामा मेकअप हो रहा है। अभी भी हमें पता नहीं है ड्रामा कहाँ करनी है, किस जगह करनी है और कब करनी है। बस भगवत भरोसा है, हम तैयार होके चलते हैं, जहाँ कहेंगे उधर ही करते हैं। जो ये जो ड्रामा कर रहे हैं, ये भगवान के लिए हम कर रहे हैं। तो एक अनुष्ठान है। Kishkindha में जो रामलीला हुई थी उस समय वो प्रसंग थोड़ा थोड़ा हम झलक दिखाएंगे।
ಅರ್ಧನಾರೀಶ್ವರರು ರಸ್ ಏ ಬಗ್ಗು ಬಗ್ಗು. ಅರ್ಧನಾರೀಶ್ವರರು ಟೀ ರಸ್ಕು ಕುಡಿತಾ ಇದ್ದಾರೆ.
ಆಂಟಿ, ನಂಗೆ
ಟೀ ರಸ್ಕು ತಿಂತಾ ಇದ್ದಾರೆ.
ಯುಗ ಧರ್ಮ.
ಹಾ.
ಯುಗ ಧರ್ಮ.
ಹಾ. ಲಕ್ಷ್ಮಣ ಎಲ್ಲಿ? ಲಕ್ಷ್ಮಣ ಟೀ, ಓ ಲಕ್ಷ್ಮಣ.
ನಾನೀಗ ಅಮ್ಮ ರಾಮ್ಜಿನ ಡ್ಯಾನ್ಸ್.
ವಾಲಿಯವರು ಟೀ ಕುಡಿತಾ ಇದ್ದಾರೆ. ವಾಲಿ ಪರ್ವತದಲ್ಲಿ ವಾಲಿಯವರು ಟೀ ಕುಡಿತಾ ಇದ್ದಾರೆ. ಅದಕ್ಕೆ ರಸ್ಕ್, ಶಬರಿ ಅವರು ರಸ್ಕ್ ತಿಂತಿದ್ದಾರೆ. ಕಾಡಲ್ಲಿ ಹಣ್ಣು ಸಿಕ್ಕಿಲ್ಲ, ಅಂಗದ ಪಕ್ಕದಲ್ಲಿ ಕೂತ್ಕೊಂಡಿದ್ದಾರೆ.
इलायची लाने को भूल गए थे क्या?
ಜೈ ಶ್ರೀರಾಮ್. ಶುಭ ಮುಂಜಾನೆ. ಹೊಸ ವರ್ಷದ ಹೊಸ ಪ್ರಾರಂಭ.
ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈಗ ನಾವು ಸಾಂಗ್ ಪ್ರಾಕ್ಟೀಸ್ ಮಾಡ್ತಿದೀವಿ, ಬನ್ನಿ. ಮಾಡೋಣ.
ಇಡೀ ನಮ್ಮ ಡ್ರಾಮಾ ಟೀಮ್ನವರು ಎಲ್ಲರೂ ಇಲ್ಲೇ ಇದ್ದಾರೆ. ಅರ್ಧನಾರೀಶ್ವರರು.
ಹರ ಹರ್ ಮಹಾದೇವ್.
ಹರ್ ಹರ್ ಮಹಾದೇವ್.
ನಾನು ಡ್ಯಾನ್ಸ್.
ನಿಮ್ದಿನ್ನು ಕಾಸ್ಟ್ಯೂಮೇ ರೆಡಿ ಆಗಿಲ್ಲ.
ಇಲ್ಲ ಇಲ್ಲ.
ಇವರು ಬ್ರಾಹ್ಮಣ ವೇಷದಲ್ಲಿ ಹನುಮಾನ್ಜಿಯವರು.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಹೊಸ ವರ್ಷದ ಶುಭಾಶಯಗಳು ಅಂಗದಿಂದ.
ಅಂಗದಿಂದ.
ಹೇಳಿ.
ಹೊಸ ವರ್ಷದ ಶುಭಾಶಯಗಳು. ಜಯರಾಮ್ ಕೃಷ್ಣ.
ಜಾಂಬವಂತನಿಂದ.
ಜಯರಾಮ್ ಕೃಷ್ಣ ಶಬರಿಯಿಂದ ಹೊಸ ವರ್ಷದ ಶುಭಾಶಯಗಳು.
ಶಬರಿಯಿಂದ ಹೇಳ್ತಿದ್ದೀನಿ.
ಜಯರಾಮ್ ಕೃಷ್ಣ.
ಯಾರಿಂದ?
ವರ್ಷದ ಶುಭಾಶಯಗಳು ತಾರಾಯಿಂದ.
ತಾರಾಯಿಂದ.
ಇಲ್ಲಿ ನಾನ್ ಮೇನ್ ಕ್ಯಾರೆಕ್ಟರ್. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಅದು ಯಾರಿಂದ? ಕೋದಂಡ ರಾಮದಿಂದ.
ಆಹಾ, ಲಕ್ಷ್ಮಣ ಎಲ್ಲಿ? ಲಕ್ಷ್ಮಣರೇ ಹೇಳಿ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಯಾರಿಂದ? ನೀವು ಯಾರು?
ಲಕ್ಷ್ಮಣನಿಂದ.
ಹಾ, ಮುಂದೆ.
ಹೊಸ ವರ್ಷದ ಶುಭಾಶಯಗಳು.
ವಾಲಿ. ಆಹಾ, ವಾಲಿ. ನೀವು ಶುಭಾಶಯ. ಸ್ವಾಮೀಜಿ ಅವರೇ, ಸ್ವಾಮೀಜಿ
नव मंगलमय हो, ठीक है।
नए साल ನೀವು ಶುಭಾಶಯಗಳು ತಿಳಿಸ್ಬಿಡಿ.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನೀವು ತಿಳಿಸ್ಬಿಡಿ.
ವರ್ಷದ ಹಾರ್ದಿಕ ಶುಭಾಶಯಗಳು.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಹನುಮಂತನಿಂದ. ಈ ವರ್ಷ ಎಲ್ಲರಿಗೂ ಸುಖ ಸಂತೋಷಮಯವಾಗಿರಲಿ.
ಯಾವ ಜಾಗದಲ್ಲಿ ಹನುಮಾನ್ಜಿಯವರ ಆಶೀರ್ವಾದ ಮಾಡ್ತಾ ಇರೋದು?
ನಾವು ಇವಾಗ ದುರ್ಗಾ ಮಾತೆ ಗುಡಿಯಲ್ಲಿದ್ದೀವಿ.
Kishkindha. ಹನುಮಾನ್ಜಿಯವರು ನೀವು ಹುಟ್ಟಿದ ಜಾಗ.
ನಾವು ಹುಟ್ಟಿದ ಜಾಗ.
ಹನುಮಾನ್ಜಿಯವರ ಜನ್ಮಸ್ಥಳ, ಹುಟ್ಟಿದ ಜಾಗದಲ್ಲೇ.
ಅಂಜನಾದ್ರಿ ಬೆಟ್ಟದಲ್ಲಿ ಕಿಷ್ಕಿಂಧದಲ್ಲಿ ಇದ್ದೀವಿ. ಕಿಷ್ಕಿಂಧದಲ್ಲಿ ಒಂದು ನಾಟಕ ಮಾಡ್ತಿದ್ದೀವಿ, ಎಲ್ಲರೂ ವೀಕ್ಷಿಸಿ.
आज जनवरी 1 तारीख को मैं Kishkindha में हूँ। ये खुशी की बात है जहाँ राम जी ने वनवास में आए थे। ये जो Vali Parvatha है, जहाँ वाली सुग्रीव की युद्ध हुआ था, सुग्रीव महाराज की पट्टाभिषेक हुआ था, इस जगह पे हूँ। और इसी महीने के 22 जनवरी को मैं अयोध्या जा रही हूँ। उधर जाने से पहले हनुमान जी की नगरी में आए, ये खुशी की बात है। अभी जा रही हूँ अयोध्या में। ಈಗೆಲ್ಲರೂ ಅವರವರ ಪಾತ್ರಗಳ ವೇಷ ಹಾಕೊಂಡಾಗಿದೆ. ದುರ್ಗಾ ಮಂದಿರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಸ್ವಾಮೀಜಿಯವರ ಪರ್ಮಿಷನ್ ತಗೊಂಡು ದೇವ್ರ ಮುಂದೆ ನಾಟಕ ಪ್ರಾರಂಭಿಸಬೇಕು. ವೇಷಧಾರಿಗಳೆಲ್ಲ ಈಗ ಹತ್ತಿ ಹೋಗ್ತಾ ಇದ್ದೀವಿ. ಅಯೋಧ್ಯೆಯಲ್ಲಿ ರಾಮ ಮಂದಿರದ ಉದ್ಘಾಟನೆಗೆ ಮುಂಚೆ ನಾವು ಈ ಥರ ಡ್ರಾಮಾ ಮಾಡ್ತಾ ಇರೋದು ಒಂಥರ ಖುಷಿ ಕೊಡ್ತಾ ಇದೆ.
ಕಿಷ್ಕಿಂಧೆಯಲ್ಲಿ ವಿಶೇಷವಾದಂಥ ಮರದಲ್ಲಿ ಹೂವಾಗಿದೆ. ಹುಡುಗರು ನೇತಾಡ್ದಂಗೆ ಕಾಣ್ತಾ ಇದ್ದಾವೆ ಇವೆಲ್ಲ, ಗೊಂಬೆಗಳು ನೇತಾಡ್ದಂಗೆ. ಮೊಬೈಲ್ ಇಟ್ಕೊಂಡಿದ್ದಾರೆ. ವಾಲಿ ಹೋಗಿ, ವಾಲಿಯವರು ಬಯಸ್ಕೊಂಡು ಸಿಕ್ಕಾಪಟ್ಟೆ ಪಿಕಪ್ ಆಗ್ಬಿಟ್ಟಿದಾರಪ್ಪ. ನೆಕ್ಸ್ಟ್ ಮಾತಾಡಂಗಿಲ್ಲ ಅಮ್ಮ. ಆ? ಓ.
ಎಲ್ಲಿ ಎಲ್ಲ ಯಾವ ಕಡೆ?
ಓಯ್ ಜಾಂಬವಂತ, ಓಯ್ ಜಾಂಬವಂತ.
ಸವಾರಿ ಯಾವ ಕಡೆ? ಏಯ್,
ಅಲ್ಲ, ಜಾಂಬವಂತನ್ ಜೋರ್ ನಡೆ ಆಗಿದೆ ತ.
ತ್ರಿಶೂಲಧಾರಿ, ಡಮರುಗಧಾರಿ, ಯಾವ ಕಡೆ ಪ್ರಯಾಣ?
ಕೈಲಾಸದ ಕಡೆಗೆ.
ಆ?
ಕೈಲಾಸದ ಕಡೆಗೆ ಬನ್ನಿ.
ಕೈಲಾಸಕ್ಕ
ನೋಡಿ ಅಮ್ಮ, ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾರಂತೆ ಕೈಲಾಸ.
ಕರ್ಕೊಂಡು ಹೋಗ್ತಾ ಇದಾರಲ್ಲ ಅದೇ.
ನಮ್ಮಪ್ಪ ಏನ್ ಹೇಳಿದ್ರು ಅಂತ ಒಂದೇ ಒಂದು.
ವಾಲಿಯವರು ಹನುಮಾನ್ಜಿಯಿಂದ ಆಶೀರ್ವಾದ ತಗೊಳಕ್ ಹೋಗ್ತಾ ಇದ್ದಾರೆ. ನಿನ್ನೆ ರಾತ್ರಿ ಈ ಕಡೆ ಬಂದಿದ್ವಿ, ಬೆಳಕಲ್ಲಿ ಹೆಂಗೆ ಕಾಣಿಸ್ತಾ ಇದೆ, ರಾತ್ರಿ ಗೊತ್ತಾಗೇ ಇರಲಿಲ್ಲ. ದೇವಸ್ಥಾನದಲ್ಲಿ ಈಗ ಆರತಿ ಆಗ್ತಾ ಇದೆ. ಪರ್ಮಿಷನ್ ಕೇಳಿದ್ವಿ, ಕೊಟ್ಟಿದ್ದಾರೆ, ಎಲ್ಲಿ ಬೇಕಾದ್ರೂ ಮಾಡ್ಕೋಬೋದು ಅಂತ. ಆರತಿ ಆದಮೇಲೆ ಮಾಡಿದ್ದಿದ್ದಾರೆ. ದೇವಸ್ಥಾನದ ಹಿಂದೆ ನಮ್ಮ ನಾಟಕ ತಂಡದವರೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಡ್ರೆಸ್ ಮಾಡ್ಕೋತಾ ಇದ್ದಾರೆ. ಯಾರು ಪಾಪ ಡ್ರಾಮಾ ಮಾಡಿ ಯಾರಿಗೂ ಗೊತ್ತಿಲ್ಲ, ಎಲ್ಲ ಈ ನಿಟ್ಟಿನಲ್ಲಿ ಹೊಸಬ್ರು. अभी आरती के बाद मंदिर के सामने ड्रामा करेंगे ऐसे सोचे थे। अभी इधर का वॉलंटियर ने आके बताया, बगल में करिए, बैकग्राउंड बहुत अच्छा आएगा जो पहाड़ का। जो अभी स्टेज भी इमीडिएट मिल रहा है, तो स्टेज में किसी का अभी प्रैक्टिस हुआ ही नहीं। स्टेज मतलब खुला आसमान। ಮಾನಸ ಅರ್ಧನಾರೀಶ್ವರರ ಮುಂದೆ ನೃತ್ಯ ಅರ್ಪಿಸೋದಕ್ಕೆ ಅಂತ ಒಂದು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಕೊಂಡಿದ್ಲು. ಈಗ ದುರ್ಗಾದೇವಿ ಮುಂದೆ ಅದನ್ನ ಒಪ್ಪಿಸ್ತಾ ಇದ್ದಾಳೆ. ಈ ಡ್ರಾಮಾದಲ್ಲಿ ರಾಮನ ಪಾತ್ರ ಮಾನಸಂದು. ಈ ಡ್ಯಾನ್ಸ್ ಆದ ತಕ್ಷಣ ಅವಳಿಗೆ ರಾಮನ ವೇಷ ಹಾಕಬೇಕು.
ವಾಲ್ಯೂಮ್ ಅಷ್ಟೇ.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದ ವಂದಿತಂ. ಗಣನಾದ ತೂತನಂ ಪಾದಗಳ ಕುಣಿತಾಧೀರ್ತನಂ. ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ಧೀರನ ಧೀರನ.
ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ.
ನೋಡಿ ಹೆಂಗ್ ಶುರು ಆಗ್ತದೆ.
हाँ, देखो दोनों माँ बेटे कैसे खड़े आमने।
ಜಾಂಬವಂತ बढ़िया
वो हनुमान बढ़िया खड़े, धमका रहे नहीं।
ಸೂಪರ್ ಸೂಪರ್ ಸೂಪರ್, ಇಬ್ರು ಸೂಪರ್.
ನಮ್ಮ ಡ್ರಾಮಾ ಟೀಮ್ ಅವ್ರದ್ದು ಬ್ಯಾಕ್ ಡ್ರಾಮಾ ನೋಡಿ, ಬ್ಯಾಕ್ ಸೀನು.
ಅಲ್ಲಿ ನೋಡಿ ಅಮ್ಮ, ಯುದ್ಧನೇ ಶುರು ಮಾಡಿದ್ದಾರೆ ಹನುಮಂತ ಜಾಂಬವಂತ.
ಸ್ಟೇಜ್ ಇಂದ ನೋಡಿ ಹೆಂಗೆ ಡ್ರಾಮಾ ನಡೀತಾ ಇದೆ ಅಂತ.
ಓ ಜಾಂಬವಂತ ಇದನ್ನ ನೋಡ್ರಿ, ಅದೇ ತರ ಕುಳ್ಕೊಂಡ್ ಬರ್ತೈತೆ.
ಕರಡಿ ಕರಡಿ ಬಂತು ಈಗ, ಕರಡಿ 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 ಬಂತು ಅಂತ ಕರಡಿ ಕರಡಿ.
ಚೆನ್ನಾಗ್ ಕುಳ್ಕೊಂಡ್ ಬರ್ತೈತೆ ಚೆನ್ನಾಗಿ. Super super.
ಅಲ್ಲ, ಶಬರಿನ ಕರಡಿ ಹಿಡ್ದು ಬಿಡ್ತು ಅಂತ.
ಶಬರಿ, ನಂದು ನಿಂದು ಏನೋ ಇದೆ,
ತಿಂದ್ಬಿಡ್ತೀನಿ ಈಗ ಅಂತಲ್ಲ.
ಪೂರ್ವ ಜನ್ಮದಿದೆ, ತಿನ್ನಲ್ಲ ತಿನ್ನಲ್ಲ.
अभी भी हमारा जनमानस में इतना आस्था श्रद्धा है, हमें ड्रामा करने ही नहीं दिए लोग। सब ड्रेस देख के वीडियो फोटो करने के लिए ऐसे उमड़ पड़े, हमें ड्रामा पूरा करना ही मुश्किल हो गया। ಆ ಭಕ್ತಿಯ ಶ್ರದ್ಧೆ ಜನರಲ್ಲಿ ರಾಮ ಲಕ್ಷ್ಮಣರು ಆಂಜನೇಯ ಚಿಕ್ಕವರು ಅಂತ ಅಂದ್ಕೊಳ್ಳೋದೆಲ್ಲ ಕಾಲ್ ಬುಡದಲ್ಲಿ ಕೂತ್ಕೊಂಡು ಫೋಟೋ ತೆಗ್ಸಿದ್ರು. ಎಲ್ಲರಿಗೂ ದೊಡ್ಡ ಸೆಲೆಬ್ರಿಟಿಗಳಾದ ಅನುಭವ.
ड्रामा पूरा हो गया, अभी सभी भगवान के आशीर्वाद ले रहे।
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಆಶ್ರಮದವರು ಕೂಡ ಬಹಳ ಸಂತೋಷಪಟ್ಟರು.
कहाँ है वाली सुग्रीव?
ಪೂಜ್ಯ ಸ್ವಾಮೀಜಿಯವರು ಎಲ್ಲರಿಗೂ ಸುಸ್ತಾಗಿದೆ ಅಂತ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ.
नहीं, इधर बैठे।
ಎಲ್ಲ ಈಗ ತಿಂಡಿ ತಿಂತಾ ಇದ್ದಾರೆ ನಮ್ಮ ಪಾತ್ರಧಾರಿಗಳು.
कैसा है कैसे बढ़िया।
ಡ್ರಾಮಾ ಮಾಡಿ ಸುಸ್ತಾಗಿದ್ದಕ್ಕಿಂತ ಆ ಭಕ್ತರು ಬಂದಂಥ ಭಕ್ತರು ಡ್ರಾಮಾ ಮಾಡ್ತಾ ಇದ್ದೀವಿ ಅಂತನೂ ನೋಡ್ದಂಗೆ ಎಲ್ಲ ನುಗ್ಗೇ ಬಿಟ್ರು ಪಾತ್ರಧಾರಿಗಳ ಹತ್ರ.
ವಿಚಿತ್ರ ಅನುಭವ ನಮ್ಮ ತಂಡದವರಿಗೆ. ರಾಮ್ಜಿ ಶಬರಿ ಊಟ ಮಾಡ್ತಾ ಇದ್ದಾರೆ. ಹಣ್ಣು ತಿನ್ನದೆ ಫಲಾಹಾರ ಮಾಡದೆ ಚಿತ್ರಾನ್ನ ತಿಂತಾ ಇದ್ದಾರೆ. ರಾಮ್ಜಿಯವರು ತಮ್ಮ ಕೋಟಿ ಕಪಿ ಸೈನ್ಯ ನಮ್ಮ ಹತ್ರ ಇಲ್ಲಿ ಇನ್ನೂ Kishkindha ಯಲ್ಲೇ ಬಿಟ್ಟೋದಂಗಿದೆ. ಅಯೋಧ್ಯೆಗೆ ಯಾರು ಹೋದಂಗೆ ಕಾಣಿಸ್ತಾ ಇಲ್ಲ ಇನ್ನು.
ಹಾ, ಇದು ಶಬರಿ ವೃಕ್ಷವೇ, ಮಂಗಗಳು ನೋಡಿ ಮಂಗಾಟ ಹಿಂದೆಂದ ಬರ್ತಾ ಇದೆ.
ಬೇಕಾದಷ್ಟಿದ್ದಾವೆ ಇವರ ಸೈನ್ಯಗಳು. ನಾಟಕ ಇನ್ನಷ್ಟು ನಾವು ಚೆನ್ನಾಗಿ ಮಾಡ್ಬೋದಿತ್ತು ಅಂತ ಇವಾಗ ಅನ್ನಿಸ್ತಾ ಇದೆ ಎಲ್ಲರ ಅಭಿಪ್ರಾಯ.
ಅಚ್ಚ,
ಆದರೂ ಕೂಡ ಅಲ್ಲಿ ಇದ್ದಂಥವರಂತೂ ಭಾಳ ಖುಷಿಪಟ್ಟರು.
ಎಲ್ಲಿಂದ ತರಿಸ್ತೀರಾ?
ತಕ್ಕ ಮಟ್ಟಿಗೆ ಎಲ್ಲರೂ ಹೊಂದಿಸ್ಕೊಂಡು ಚೆನ್ನಾಗೇ ಮಾಡಿದ್ದಾರೆ.
ಹೌದು,
ಈಗೆಲ್ಲ ತಿಂಡಿ ತಿಂದು ವಾಲಿ ಗುಹೆ ಮೇಲೆ ಇದೆ. ವಾಲಿ ಆ ದೈತ್ಯನ ಜೊತೆ ಯುದ್ಧ ಮಾಡಿದ್ದು ಗುಹೆ ಎಲ್ಲ ಮೇಲ್ಗಡೆ ಇದೆಯಂತೆ, ನೋಡೋಕೆ ಹೋಗ್ತೀವಿ.
आएंगे।
ಹೊಸ ವರ್ಷದ ಶುಭಾಶಯಗಳು. ವಾ ವಾ ವಾ, ಎಲ್ಲರೂ ಹೊರಟ್ರಿ? ಎಲ್ಲಿಗೆ ಹೊರಟ್ರಿ ಎಲ್ಲರೂ? ಓ ಬರ್ತಾಳೆ ಬರ್ತಾಳೆ ಅಮ್ಮ, ನಡಿ ನೀನು ಮುಂದೆ. ಅದೇ ನಡಿ ಬರ್ತಾಳೆ. <laughs> ಒಯ್ಕೆ ಚಾಲ್ ಆರಯ್ಯ ಅಮ್ಮ ಚಯ್ಯೆ.
ನಮ್ಮ ವಾಲಿಯವರು ದನ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಗುಡ್ಡಕ್ಕೆ. ಈ ಆಶ್ರಮದಲ್ಲಿ 1200 ಸಂಖ್ಯೆಯಲ್ಲಿ ಗೋಗಳಿದೆ, ಗೋಸೇವೆ ಆಗುತ್ತೆ.
ಹಾ ಬನ್ನಿ ರಾಮ್ಜಿ ಎಲ್ಲ ಬಂದ್ರ? ವಾಲಿ ಗುಫಾ ಜಾರೆ, ವಾಲಿ ಮೆಹಲ್.
हाँ जी, भोजन के लिए लकड़ी देखो,
ಚಾಹಿಯೆ
प्योर भोजन। हाँ जी।
ಕಿಲದಿಂದ.
ಸುಗ್ರೀವ ಇಲ್ಲಿ ಹತ್ಕೊಂಡ್ ಹತ್ಕೊಂಡ್ ಬಂದು.
ಹೌದೌದು. ಅಲ್ಲ, ಈ ಸೀನನ್ನ ಡ್ರಾಮಾ ಬದಲು ಸೀರಿಯಲ್ಲೇ ಮಾಡ್ಬೋದಿತ್ತು. ಒಂದೊಂದು ಸೀನ್ ಪರ್ಫೆಕ್ಟ್ ಆಗಿ ತೆಗ್ದು.
ಎಡಿಟ್ ಮಾಡ್ಬೋದಮ್ಮ.
ಹಾ, ವಾಲಿ ಕಿಲ
ಅಮ್ಮ, ಕಲ್ಲೆಲ್ಲ ಹಿಂಗ್ ಜೋಡ್ಸಿದಾರೆ.
ಇದು ಕೋಟೆ ಅಲ್ಲಪ್ಪ, ವಾಲಿದು ಕೋಟೆ. ಒಳಗಡೆ ವಾಲಿದು ಗುಹೆ ಇದೆ. ಈಗ ನೋಡಿ, ಇಲ್ಲಿ ನೀವು ಮಕ್ಕಳು ಜೋಡಿಸಿದ್ರಲ್ಲ, ಹಿಂಗೇನೆ ಈ ಬೆಟ್ಟನೆಲ್ಲ ಆವಾಗ ಕಪಿಗಳು ಜೋಡಿಸಿರೋದು. ಇದೆಲ್ಲ ಅಲ್ಲಾಡ್ದಂಗೆ ಸೈಡ್ ಸೈಡ್ ಆಪ್ ಕೊಡ್ತಾರಲ್ಲ, ಹಂಗೆ ಕೊಟ್ಬಿಟ್ಟು ಎಲ್ಲ ಕಡೆ ನಿಲ್ಸಿರೋದು.
ಅಲ್ಲ.
ಕಪಿ ಹುಲ್ಲಲ್ಲಿ ಆಟ ಆಡ್ತಾ ಇರೋದಾ?
ಆಟಗಳು ಚೆನ್ನಾಗಿದೆ ಅಮ್ಮ.
ಹಾ, ಆಡಿ ಆಡಿ ಎಲ್ಲ ಉಸ್ಕೊಳ್ತಾ ಇದೆ ಎಲ್ಲ ನೋಡು.
ಡ್ರಾಮಾ ಈ ಗಲಾಟೆಯಲ್ಲಿ ರಜಾ ಹೇಳೋದೇ ಮರ್ತ್ಬಿಟ್ಟಿದ್ದೀನಿ.
ಹ್ಮ್, ಸ್ಕೂಲ್ಗೆ
ಹ್ಞೂ ಈಗ ಹೇಳಿದ್ದೆ.
ಗಾಯ ಸಬ್ ಚೋಡ್ ರಖೆ.
ये आश्रम की बहुत बड़ा गौशाला है, हज़ारों संख्या में गाय है, देसी गाय, और बहुत सुंदर है, सुंदर पाल रखे हैं और बहुत अच्छे ढंग से सेवा हो रहे।
ಓಹೋ ಹೋ ಹೋ ಹೋ, ಬಂದರ್ ಸಾಮ್ರಾಜ್ಯ. ಹಾಂ, ಎಲ್ಲಿ ನೋಡಿದ್ರು.
ನೋಡಿ, ಆ ಹೆಸರು ತಕ್ಕನಾಗ ಮತ್ತೆಲ್ಲ ವಾನರರು ಇಲ್ಲೇ ಇದ್ದಾರೆ.
ಹಾಂ, ಎಲ್ಲ ಇಲ್ಲೇ ಇದ್ದಾರೆ. ಇವ್ರು ಕಾಯಿ ತಿಂತಾ ಇದ್ದಾರೆ ಇಲ್ಲಿ ನೋಡಿ.
ಇದೆಲ್ಲ ಫುಲ್ ವಾಲಿದೇನೆ ಅಮ್ಮ.
ಹಾಂ, ವಾಲಿದು. ಓ ತಿಂಡಿ, ನನಗೂ ಒಂದು ತಿಂಡಿ ಕೊಡಿಯಪ್ಪ, ನಂಗೂ ಒಂದು ತಿಂಡಿ.
राम जी का पूरा कपि सैन्य तो इधर ही है, सारे कपि सैन्य तो इन्होंने Kishkindha में छोड़ गए हैं।
ಕಪ್ಪಿಗಳ ಒಂದು ತಿಂಡಿ ಉದುರಿಸ್ಯಪ್ಪ. ಹಾಂ, ಇಲ್ಲ ಎಲ್ಲ ತಿಂದು ತಿಂದು ಉದುರಿಸಿದಾರ ಅಂತ.
नहीं, ये लो, खा सकते हो, ये लो, तोड़ के खाओ। इधर से तोड़ दो, ठीक है, चलो फिट है, खा लो, चलो चलो।
ಹೊಸ ವರ್ಷಕ್ಕೋಸ್ಕರ
ಓ ತಿಂಡಿ ತಿಂಡಿ, ತಮಿಳ್ ತಿಂಡಿ,
हाँ जी, हाँ जी, नहीं नहीं, ಇದು ಶಬರಿ ಕಡೆಯಿಂದ.
ಶಬರಿ ಕಡೆಯಿಂದ ತಮಿಳ್ ತಿಂಡಿ ಇದು. ಶಬರಿ ನಂಗೆ ಕೊಡ್ತಾ ಇರೋದು.
ಚಲೋ.
ರಾವಣನ ಸಭೆಗೆ ಅಂಗದನ ಸೆರೆ ಹಿಡ್ಕೊಂಡು ಹೋದಾಗ ಅಂಗದ ಕಾಲು ನಿಲ್ತಾರಲ್ಲ, ಯಾರು ನನ್ನ ಕಾಲನ್ನು ಅಲ್ಲಾಡಿಸ್ತಾರೋ
ಹಾ ಹಾ ಹಾ
ಅಂತ. ಆವಾಗ ಆ ಸೀನಲ್ಲಿ ರಾವಣ ಹೀಯಾಳಿಸ್ತಾನೆ, ಇಂಥ ಕಪಿಗಳು, ಇಂಥದ್ದು ಹಿಂದೆನೂ ಒಂದು ಕಪಿ ಬಂದಿತ್ತು, ಹಿಂದೆ ಒಂದು ಕಪಿ ಬಂದ, ಹನುಮಾನ್ಜಿ ಅವರು ಫಸ್ಟ್ ಹೋಗಿದ್ರಲ್ಲ,
ಹಾ ಬಂದಿತ್ತು ಬಂದಿದ್ರು.
ಬಂದಾಗ
ಹಿಂದೆನೂ ಒಂದು ಕಪಿ ಬಂದಿತ್ತ. ಥೋ, ಅದು ಎಂಥ ಕಪಿ ಅಲ್ಲವೇ ಅಲ್ಲ, ಅದು ಅದು ವಾಪಸ್ ಸುಗ್ರೀವನ ಹತ್ರ ಬರಲೇ ಇಲ್ಲ ಅಂತ ಅಂಗದ ಹೇಳೋದು.
ಹಾ ಹಾ
ಹಾ, ಅದು ನಮ್ಮ ಗ್ರೂಪಲ್ಲಿ ಅದು ಏನೋ ಕಡಿಮೆ ಲೆಕ್ಕದ್ದು ಕಪಿ ಅದು.
ಅದೇ ಕಡಿಮೆದು.
ಇನ್ನು ಎಂತೆಂಥ ಮಹಾವೀರರಿದ್ದಾರೆ ಅವ್ರನ್ನೆಲ್ಲ ನೀನಿನ್ನು ನೋಡೇ ಇಲ್ಲ ಅಂತ ಹನುಮಾನ್ಜಿಗೆ ಹೇಳೋದು ಅಂಗದ.
ಹಾ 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 ಡಿಲೇ ಬಂತು.
ಅಲ್ಲಿಗೆ ಅವರ ಗುಂಪಲ್ಲಿ ಎಂಥ ವೀರರು, ಎಂಥ ಬಲಶಾಲಿ ಕಪಿ ಸೈನ್ಯ ಇತ್ತು ಅಂತ.
ಹೌದು.
ಈ ಕಲ್ಲುಗಳನ್ನ ಹಿಂಗೆಲ್ಲ ಜೋಡ್ಸೋದು ದೊಡ್ಡ ವಿಷಯವೇ ಅಲ್ಲ ಅವಕ್ಕೆ.
ಅಲ್ಲ, ನಮ್ಮ ಇಮ್ಯಾಜಿನೇಷನ್ ಕಲ್ಲುಗಳೇ ಹಿಂಗಿದಾವೆ.
ಗಾತ್ರ ಆಕಾರ ಹೆಂಗಿತ್ತು ಅಂತನಾ?
ಇನ್ನ ಅಲ್ಲ, ನಾವೀಗ ಫಾರ್ ಎಕ್ಸಾಂಪಲ್ ಈ ಕಲ್ಲು ನಾವ್ ಎತ್ಬೇಕು ಅಂದ್ರೆ ಈ ಪರ್ಸನಾಲಿಟಿಗೆನೆ ಸುಸ್ತು, ಇನ್ನು ಆ ಕಲ್ಲು ಎತ್ಬೇಕು ಅಂದ್ರೆ ಅವ್ರ ಎಷ್ಟು ಪರ್ಸನಾಲಿಟಿ ಇತ್ತು ಅಂತ.
ಆಗಲ್ಲ. ಅದೇ ಅವ್ರು.
ಇದ್ರು ಬಿಡು. ಪರ್ಸನಾಲಿಟಿ ಅವ್ರದ್ದು 1 ಕಿಲೋಮೀಟರ್ ಇತ್ತಪ್ಪ.
ಶಿವ ಶಿವ.
ಯಾರ್ದು? ಹನುಮಾನ್ಜಿ ಅವ್ರದ್ದು. ಇಲ್ಲಾಂದ್ರೆ ಅವರು ಪರ್ವತನ ಎತ್ಕೊಳ್ಳೋದು ಹೆಂಗೆ ಅಂಗೈಲಿ?
ಹಾ, ಅದೇ ಅಪ್ಪ.
ಪರ್ವತವನ್ನ ಅಂಗೈಲಿ ಇಟ್ಕೊಳ್ಬೇಕಂದ್ರೆ ಹನುಮಾನ್ಜಿ ಅವರ ಶರೀರ ಎಷ್ಟು ದೊಡ್ಡದಿರ್ಬೇಕು? ಅದು 100 ಕಿಲೋಮೀಟ್ರು.
ಮನ್ಸು ಬಂದಿತ್ತು ನಿಮಗೆ.
ಏನಮ್ಮ?
ಇಮ್ಯಾಜಿನೇಷನ್ ಮಾಡ್ಕೊಳಕ್ಕಾಗತ್ತ?
ಬನ್ನಿ, ಹಿಂಗೆ ಗುಹೆಗೆ ಪರಿಕ್ರಮ ಆಗಿ ಹೋಗೋದು.
अभी हम जा रहे वाली गुफा के अंदर। इसके अंदर ही वो दानव के साथ युद्ध हुआ था। सुग्रीव के साथ जो मिसअंडरस्टैंडिंग हुआ ना, वो इसी गुफा के अंदर ही जब युद्ध करते समय हुआ था।
ಎಲ್ಲಿ ಯಾರಿಲ್ಲ ಬಾ.
वाली ने
ಓಯ್ ರಾಮ್ಜಿ.
दैत्य को मारा, सुग्रीव ने सोचा वाली मर गया।
ಹ್ಮ್ ಹ್ಮ್
ऐसे मिसअंडरस्टैंडिंग हुआ था इस गुफा में।
ಹ್ಮ್ ಇದು ಈಗ ವಾಲಿ ಗುಹೆಗೆ ಪ್ರವೇಶ. ರಾಮಜಿಯವರು ವಾಲಿ ಗುಹೆಯೊಳಗೆ ಪ್ರವೇಶ ಮಾಡ್ತಾ ಇದ್ದಾರೆ.
ವಾವ್, ಎಷ್ಟು ಚೆನ್ನಾಗಿದೆ ಅಮ್ಮ.
ಓ ಹ್ಮ್
ಅವ್ರು ನೋಡಿದ್ರೆ ದೊಡ್ಡದಾಗಿದ್ದಾರೆ ದೊಡ್ಡದಾಗಿದ್ದಾರೆ ಅಂತಾರಲ್ಲ, ಅವರು ಇಷ್ಟು ಗುಹೆ ಸಾಕಾಗ್ತಾ?
ಹ್ಮ್ ಅದೇ ಪ್ರಶ್ನೆ ಈಗ.
ಇದು ಚಿಕ್ಕಿದೆಯಾ?
ಹ್ಮ್
ಅಲ್ಲ, ಮೀನ್ಸ್ ದಪ್ಪ ದಪ್ಪ ಎಷ್ಟೋ ದೊಡ್ಡ ಬೆಟ್ಟಗಳನ್ನೇ ಇದ್ ಮಾಡಿದಾರಂತೆ. ಈಗ ಇದನ್ನ ಈಗ ಅದ್ರೊಳಗಡೆ ಹೆಂಗ್ ಬರ್ತಾ ಇದ್ರು?
ಹ್ಮ್ ಇಲ್ಲಿ ನೋಡಿ ಹೆಂಗಿದೆ ಅಂತ ಕಲ್ಲುಗಳೆಲ್ಲ ಗುಹೆಯಲ್ಲಿ. ಹ್ಮ್ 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 ಹೆಂಗೆ ಹೆಂಗೆ ಎಲ್ಲ ಸಿಕ್ಸಿ ಮಾಡಿಟ್ಟಿದ್ದಾರೆ.
ಏನೋ ತುರ್ಕಿರೋ ತರ ಐತಲ್ಲಮ್ಮ.
ರಾಮ್ಜಿ ಅವರೇ, ಹೆಂಗನ್ನಿಸ್ತಾ ಇದೆ?
ಅಯ್ಯೋ, ತುಂಬಾ ಯಾರೋ ಇದಾರೆ ಅನ್ಸ್ತಿದೆ.
ಕತ್ತಲೆ.
ಕಗ್ಗತ್ತಲೆ
ತಡೀರಿ, ಇಲ್ಲಿ ಅಮ್ಮ ಕಲ್ಲಿದೆ ಕಲ್ಲಿದೆ, ಬಗ್ಬೇಕು.
ಕತ್ತಲೆ.
ನಮಗೆ. ಹೋಗಿ ಹೋಗಿ. ಕತ್ತಲೆಯಲ್ಲಿ ಚೆನ್ನಾಗಿ ಕಾಣುತ್ತೆ ನೋಡಿ ಅದರಲ್ಲಿ.
ವಾ, ಬೆಳಕು ಹೆಂಗೆ ಕಾಣ್ತಾ ಇದೆ. ಹಾ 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 ಹಾ. ತಲೆ ನೋಡ್ಕೊಳ್ಳಿ.
ಹುಷಾರು ಹುಷಾರು ಅಮ್ಮ, ಇಲ್ಲಿ ಇಲ್ಲಿ ಬನ್ನಿ ಬನ್ನಿ.
ಕಲ್ಲಿದ್ಯಾ? ಎಲ್ಲಿದೆ ಕಲ್ಲು? ಓ, ಮೇಲೆ ತಲೆ ಕೊಡಿಯೋದಂಗೆ. ಅಬ್ಬಾ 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 ಅಬ್ಬಾ.
ಹುಷಾರಮ್ಮ.
ಬಗ್ಗಿ ಬಗ್ಗಿ ಬಗ್ಗಿ.
ಅಮ್ಮ ಕೇಳಿ ಅಮ್ಮ ಶಿವಜಿಯವರಿಗೆ, ಅಷ್ಟು ದೊಡ್ಡ ಬೆಟ್ಟನೇ ಹತ್ತಿದಾರಂತೆ.
ಏನಂತ?
ಥೋ ಬೆಟ್ಟನೇ ಅಲ್ಲ, ಇದು ಈ ಪ್ರಶ್ನೆ ಹನುಮಾನ್ಜಿಯವರಿಗೆ.
ಹ್ಮ್ ಹ್ಮ್
ಆ ದೊಡ್ಡ ಬೆಟ್ಟನೇ ಹಿಡ್ಕೊಂಡಿದಾರಂತೆ, ಇಷ್ಟು ಚಿಕ್ಕದಾಗಿ.
ಹ್ಮ್
ಅದು ಹೇಗಿದ್ರು ಅಲ್ಲ.
ಹೇಗಿದ್ರು ಅಂದ್ರೆ, ಹನುಮಾನ್ಜಿಯವರು ಸೀತೆಯವರನ್ನ ಕಾಣಕ್ ಹೋಗುವಾಗ ಹೆಂಗ್ ಹೋಗಿದ್ದಳು, ಮಸಕ ಸಮಾನ ರೂಪ ಕಪಿದಾರಿ ಅಂತ.
ಅಮ್ಮ ಈ ಕಡೆ ಅಮ್ಮ ಅಲ್ಲೋಗದ ಎಲ್ಲೋಗದ?
ಈಗ ಹಿಂಗೆ ಹಿಂಗೆ ಬಾ, ಹಂಗಲ್ಲ ಹಿಂಗೆ.
ಹೌದಾ?
ಇಲ್ಲಿ ನೋಡಿ ಎಂತೆಂಥ ಪರ್ವತಗಳನ್ನ ಹಿಂಗಿಟ್ಟಿದ್ದಾರೆ. ಅಂದ್ರೆ ವಾಲಿನ ಸುರಕ್ಷಿತವಾಗಿಡೋದಕ್ಕೆ, ವಾಲಿನ ಯಾರು ಅಟ್ಯಾಕ್ ಮಾಡಬಾರ್ದು ಅಂತ.
ಯಾರಮ್ಮ? ಸುಗ್ರೀವ ಅವರ? ಓ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಇಲ್ಲಿ ಇಲ್ಲಿ ಅಮ್ಮ ಯಾರಿಂಗ್ ಜೋಡ್ಸೋದು?
ಹಿಂಗೆ ಇಲ್ಲಿ ನೋಡಿ, ಈಗಿನ ಮನುಷ್ಯರು ಎಲ್ಲ ಜೋಡಿಸಿದಾರಲ್ಲ, ಆವಾಗ ಕಪಿಗಳು ಜೋಡಿಸಿರೋದು.
ಇದರ 100 ಪಟ್ಟು
ಹಾ,
100 नहीं 1000।
1000
ಸಾವಿರ ಎನ್ನುವ ಇಲ್ಲಿ.
ಗಜಗಜಾಂತರ.
ಮಹಾದೇವ್ರನ್ನ ಮಾಡ್ಬಿಟ್ಟಿದ್ದಾರೆ.
ವಾಲಿ ಗುಹೆ, ಗಣೇಶ್ ಟೆಂಪಲ್.
ಅಚ್ಚಾ,
ವಾಲಿ ಗುಹೆಯ ಗಣೇಶ ಗುಡಿ.
ಅಚ್ಚಾ, ಇದು ಗುಹೆ ಇಲ್ಲಿದ್ದಿದ್ದಾ? ಪ್ರಜ್ವಲ ಆನೆ ಇದೆ.
ಹಾ.
ಶಿವ ಶಿವ.
ಫೋಟೋ ತೆಗಿಬಾರ್ದು ನೋಡ್ಬೇಡ.
ಹಾ, ಸರಿ ಸರಿ, ತೊಗೊಳ್ಳಿ.
ಅದು ಭಾರಿ ವಿಶೇಷವಾಗಿರೋ ಮೂರ್ತಿ. ಇದಕ್ಕೆ ಪುರಾಣದ ಗುಹೆಯಲ್ಲಿ ಭೂಮಾಗಣೇಶ ಅಂತ.
तुम्ही जेवढा दगडांचा थर मारणार ना तेवढं तुमची इच्छा पूर्ण होईल. तेवढ्यावर तुमच्या ज्या इच्छा असतील. मग मला तेवढं एवढं मोठं तरी दगड लागल.
थांबा थांबा, पाठीवा मला फोटो काढून. रजत सरक ना.
Kishkindha की पेड़ पीछे है वाली गुफा। अभी हम कलयुग के अंतिम चरण में, फिर भी Kishkindha आके ऐसे लगता है जैसे हम त्रेता युग में ही हैं। इधर के वातावरण अभी भी वैसे लगते हैं जैसे त्रेता युग में रहा होगा। पूरा रामायण की फीलिंग हो जाती है इधर। पत्थर, पेड़ पौधे, प्रकृति, सब कुछ ऐसे लगता ही नहीं है हम अभी इस दुनिया में हैं, इस युग में हैं।
अच्छा, वो दानव के साथ जो युद्ध किया वही है वो गुफा?
हाँ, यही गुफा है।
जो इसकी दरवाजा सुग्रीव ने बंद कर दिए थे।
उन्होंने उसी आवाज में बोला ना कि सुग्रीव तुम भाग जाओ, ये तुम्हें मार देगा, माया भी ये करके ना।
हाँ हाँ
हाँ, राक्षस ने जो है, उन्होंने कहा ही महात्मा जी ने, उनको काफी शास्त्र अध्ययन है, वो कह रहे थे ये जो Kishkindha साम्राज्य है, कहते ये बानरों ने ऐसे नहीं किया, कहते विश्वकर्मा ने ऐसे किया। जब उनको आदेश हुआ ये लीला के लिए ऐसे सब रहेंगे, ये सारे पत्थर पत्थर ये सब कहते विश्वकर्मा की सृष्टि है ये। हाँ, उसी प्रकार उन्होंने ये साम्राज्य को बनाया।
बंदरों की रहने के लिए योग्य बना है ना।
ತುಂಬಾ ಚೆನ್ನಾಗಿತ್ತು ಅಂಕಲ್. ಅಲ್ಲ, ಪುರೋಹಿತರು ಏನೇನೇನೋ ಕತೆ ಹೇಳಿದ್ರು, ಆದ್ರೆ ಸ್ವಲ್ಪ ಅರ್ಥ ಆಯ್ತು.
महल का पानी,
महल का पानी, सुग्रीव महल का नहीं, इतना पहाड़ पत्थर के बीच में भी देखो पानी तो है।
हाँ यहीं से जाता होगा।
हाँ,
ಏ ನೀರು
ನೀರು ಕೈ ತೊಳಿಬೇಕು.
ಯಾರು?
ಹಾ? ಹಾ? ಅದೇ. ಇವರ ಸಂಖ್ಯೆ ಅಂತೂ ಬೇಕಾದಷ್ಟಿದೆ. ಅದೇ.
मत जाओ, चांटा मारेंगे ये मारते हैं। ये आ गया बसंती।
ವಿಶ್ವಕರ್ಮರಿಗೆ ಆಜ್ಞೆ ಆಗುತ್ತಲ್ಲ, ರಾಮ್ಜಿಯವರು ಅವತಾರ ತಾಳ್ತಾರೆ ಅಂತ. ಅವಾಗ ಏನ್ ಹೇಳ್ತಾರೆ ಅಂದ್ರೆ, ಕಪಿಗಳಿಗೆ ಯೋಗ್ಯವಾಗಂತ ರೀತಿಯಲ್ಲಿ ನಗರವನ್ನ ಸೃಷ್ಟಿ ಮಾಡಿ ಅಂತ.
ಆಶ್ರಮದ ಸ್ವಾಮೀಜಿಯವರು ನಮ್ಮ ಸ್ವಾಮೀಜಿಯವರಿಗೆ ನೆನಪಿನ ಕಾಣಿಕೆ ಕೊಡ್ತಾ ಇದ್ದಾರೆ.
आ जाइए सबरी जी भी आ जाइए।
ಹಾ, ಶಬರಿನ ಹೋಗಿ.